ಇವತ್ತಿನ ವಿಶೇಷ ತುಂಬಾ ಬೆಳ್ಳಗೆ ಹಾಗೆ ಸಾಫ್ಟಾಗಿರುವಂತಹ ಇಡ್ಲಿನ ಸುಲಭವಾಗಿ ಮಿಕ್ಸಿ ಜಾರ್ನ ಬಳಸಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕನೂ ನೋಡಿ, ಯಾಕಂತಂದರೆ ನಾನಿಲ್ಲಿ ಸ್ಮಾಲ್ ಸ್ಮಾಲ್ ಟಿಪ್ಸ್ಗಳನ್ನ ಹೇಳಿದ್ದೀನಿ. ಈ ಸ್ಮಾಲ್ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿದ್ರೆ ಖಂಡಿತ ಯಾರು ಬೇಕಾದರೂ ಸಾಫ್ಟ್ ಆ್ಯಂಡ್ ಸ್ಪಾಂಜಿ ಆಗಿರುವಂತಹ ಇಡ್ಲಿನ ಸುಲಭವಾಗಿ ಮನೇಲೇ ಮಾಡ್ಕೊಂಬಿಡ್ಬೋದು. ಸೊ ತಡ ಮಾಡ್ದಲೇ ರೆಸಿಪಿನ ಶುರು ಮಾಡೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ. ನಿಮಗೆ ನಾನು ಕೊಟ್ಟಿರುವಂಥ ಟಿಪ್ಸಲ್ಲಿ ಯಾವ ಟಿಪ್ಸು ತುಂಬ ಇಷ್ಟ ಆಯಿತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಸೊ ರೆಸಿಪಿನ ಶುರು ಮಾಡೋಣ. ಮೊದಲಿಗೆ ಯಾವ ರೀತಿ ಇಂಗ್ರೀಡಿಯೆಂಟ್ಸ್ನ ಬಳಸಬೇಕು ಅಂತ ಹೇಳೋದಾದರೆ, ನಾನಿಲ್ಲಿ ಇಡ್ಲಿ ರೈಸ್ನ ಬಳಸಿದ್ದೀನಿ. ಇಡ್ಲಿ ರೈಸು ನಾರ್ಮಲ್ ರೈಸ್ಗಿಂತ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ನಾನಿಲ್ಲಿ 3 ಕಪ್ಪಿನಷ್ಟು ಇಡ್ಲಿ ರೈಸ್ನ ತೊಗೊಂಡಿದ್ದೀನಿ. ಇಡ್ಲಿ ರೈಸಲ್ಲಿ ರೈಟ್ ಸ್ಟಾರ್ಚ್ ಕಂಟೆಂಟ್ ಇರೋದ್ರಿಂದ ಇಡ್ಲಿ ತುಂಬಾ ಫ್ಲಫಿಯಾಗಿ ಬರುತ್ತೆ. ಆದ ಕಾರಣ ನಾನು ಇಡ್ಲಿ ರೈಸ್ನ ಬಳಸ್ತಾ ಇದ್ದೀನಿ. 3ರಿಂದ 4 ಸಲ ಚೆನ್ನಾಗಿ ನೀರಲ್ಲಿ ಕಿವುಚಿ ತೊಳಿಬೇಕಾಗತ್ತೆ. ಎಲ್ಲಿ ತನಕ ಅಂತ ಅಂದರೆ, ನೀವು ಮತ್ತೆ ನೀರು ಹಾಕಿದ್ರೆ ನೀರು ತುಂಬಾ ತಿಳಿಯಾಗಿರಬೇಕು ಅಥವಾ ಟ್ರಾನ್ಸ್ಪರೆಂಟ್ ಆಗಿರಬೇಕು. ನಂತರ ಇದಕ್ಕೆ ಮತ್ತೆ ನೀರನ್ನು ಹಾಕ್ಬಿಟ್ಟು ಮಿನಿಮಮ್ ಅಂದರೂ 4 ಅವರು ಇದನ್ನು ನೆನೆಲಿಕ್ಕೆ ಬಿಡ್ತಾ ಇದ್ದೀನಿ. ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಉದ್ದಿನ ಬೇಳೆನ ಯಾವ ರೀತಿ ಚೂಸ್ ಮಾಡಬೇಕು, ಹಾಗೆ ಹೇಗೆ ನೆನೆಸ್ಬೇಕು ಅಂತ ನೋಡೋದಾದ್ರೆ, ಎರಡು ಥರ ಉದ್ದಿನ ಬೇಳೆ ಬರುತ್ತೆ. ಗುಂಡುಗಿರುವಂಥ ಉದ್ದಿನ ಬೇಳೆ ಹಾಗೆ ನಾರ್ಮಲ್ ಉದ್ದಿನ ಬೇಳೆ ಬರುತ್ತೆ. ಇಡ್ಲಿ ಮಾಡಲಿಕ್ಕೆ ಯಾವಾಗಲೂ ಅಷ್ಟೇ ಗುಂಡುಗಿರುವಂಥ ಉದ್ದಿನ ಬೇಳೆ ತೊಗೊಂಡ್ರೆ ಸೂಕ್ತ. ನಾರ್ಮಲ್ ಉದ್ದಿನ ಬೇಳೆ ಅಥವಾ ಸ್ಪ್ಲಿಟ್ ಉದ್ದಿನ ಬೇಳೆಗಿಂತನೂ ಸಹ ಗುಂಡುಗಿರುವಂಥ ಉದ್ದಿನ ಬೇಳೆನ ತೊಗೊಂಡ್ರೆ ಫರ್ಮೆಂಟೇಷನ್ ತುಂಬಾ ಚೆನ್ನಾಗಾಗುತ್ತೆ. ಇವಾಗ ಒಂದು ಪಾತ್ರೆಗೆ 1 ಕಪ್ಪಿನಷ್ಟು ಗುಂಡುಗಿರುವಂಥ ಉದ್ದಿನ ಬೇಳೆನ ಹಾಕ್ಕೊಂಡು ಇದ್ರ ಜೊತೆಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಸಹ ಸೇರಿಸ್ತಾ ಇದ್ದೀನಿ. ಮೆಂತ್ಯ ಕಾಳು ಸೇರಿಸೋದ್ರಿಂದ ಫರ್ಮೆಂಟೇಷನು ಚೆನ್ನಾಗಾಗುತ್ತೆ, ಅಲ್ಲದೆ ಡೈಜೆಷನ್ಗೂ ಸಹ ತುಂಬಾ ಹೆಲ್ಪ್ ಮಾಡುತ್ತೆ. ಸ್ಪ್ಲಿಟ್ ಉದ್ದಿನ ಕಾಳನ್ನು ಬಳಸೋದಾದರೆ 3 ಕಪ್ ಅಕ್ಕಿ ಜೊತೆಗೆ 1.25 ಕಪ್ಪಿನಷ್ಟು ಉದ್ದಿನ ಬೇಳೆನ ಹಾಕೋಬೇಕಾಗತ್ತೆ. ಸೊ ಇದನ್ನೆಲ್ಲ ಚೆನ್ನಾಗಿ 4ರಿಂದ 5 ಬಾರಿ ತೊಳೆದು ನೀರು ತಿಳಿಯಾಗೋವರೆಗೂ ತೊಳಿಬೇಕು. ನಂತರ ನೀರನ್ನು ಹಾಕ್ಬಿಟ್ಟು ಮಿನಿಮಮ್ ಅಂದರೂ 4 ಅವರು ಇದನ್ನು ನೆನೆ ಹಾಕಬೇಕಾಗತ್ತೆ. ಇಡ್ಲಿ ಇನ್ನೂ ಸ್ವಲ್ಪ ಸೂಪರ್ ಸಾಫ್ಟ್ ಆಗಬೇಕು ಅಂತಂದರೆ 4ರಿಂದ 5 ಟೇಬಲ್ ಸ್ಪೂನಷ್ಟು ಅವಲಕ್ಕಿನ ಅಕ್ಕಿ ಜೊತೆ ನೆನೆ ಹಾಕಬೇಕಾಗತ್ತೆ. ಇವಾಗ ನೆನೆಸಿರುವಂಥ ಅಕ್ಕಿ ಬೇಳೆನ ಯಾವ ರೀತಿ ರುಬ್ಬೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಉದ್ದಿನ ಬೇಳೆಲಿರುವಂಥ ನೀರನ್ನೆಲ್ಲ ಬಸ್ಬಿಟ್ಟು ಬರೀ ಉದ್ದಿನ ಕಾಳನ್ನು ಮಾತ್ರ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಯಾವ ರೀತಿ ನೀರು ಅಂತಂದರೆ, ಈ ಐಸ್ ಕೋಲ್ಡ್ ವಾಟರ್ ಅಥವಾ ಚಿಲ್ಡ್ ವಾಟರ್ ಅಂತಾರಲ್ಲ, ಫ್ರಿಜ್ಜಲ್ಲಿಟ್ಟಿರುವಂತಹ ನೀರು, ತಣ್ಣಗಿರುವಂಥ ನೀರನ್ನು ಬಳಸಿ ನಾನು ಉದ್ದಿನ ಬೇಳೆನ ಆದಷ್ಟು ನುಣ್ಣಗೆ ರುಬ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಸಾಫ್ಟಾಗಿರಬೇಕು ಆ್ಯಂಡ್ ಫ್ಲಫಿ ಆಗಿರಬೇಕು. ನೀವು ಉದ್ದಿನ ಬೇಳೆನ ರುಬ್ಬಬೇಕಾದ್ರೆ ಮಿಕ್ಸಿ ಜಾರ್ ಚೆನ್ನಾಗಿ ರನ್ ಆಗುತ್ತಲ್ಲ, ಆದ್ದರಿಂದ ಹೀಟ್ ಜನ್ರೇಟ್ ಆಗುತ್ತೆ. ಸೊ ಈ ಹೀಟನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ನಾನಿಲ್ಲಿ ತಣ್ಣಗಿರುವಂತಹ ನೀರನ್ನು ಹಾಕ್ಕೊಂಡು ಈ ಉದ್ದಿನ ಕಾಳನ್ನು ರುಬ್ಕೊತಾ ಇದ್ದೀನಿ. ತುಂಬ ಅಂದರೂ ತುಂಬಾ ಫ್ಲಫಿಯಾಗಿ ಬರುತ್ತೆ. ಮಿನಿಮಮ್ ಅಂದರೂ ಒಂದು 5ರಿಂದ 10 ನಿಮಿಷ ಟೈಮ್ ತೊಗೊಳತ್ತೆ.
ಬಟ್ ಆದಷ್ಟು ನುಣ್ಣಗೆ ನೀವು ಉದ್ದಿನಬೇಳೆನ ರುಬ್ಕೋಬೇಕಾಗತ್ತೆ. ಉದ್ದಿನಬೇಳೆನ ಸಾಫ್ಟಾಗಿ ರುಬ್ಕೊಂಡಿದ್ದೀವಿ. ಇವಾಗ ಅಕ್ಕಿನ ಯಾವ ರೀತಿಯಾಗಿ ರುಬ್ಬಬೇಕು ಅಂತಂದರೆ ಆದಷ್ಟು ಸಣ್ಣ ರವೆ ಥರ ತರ್ತರಿಯಾಗಿರಬೇಕು. ಆ ರೀತಿಯಾಗಿ ನೀವು ಅಕ್ಕಿನ ರುಬ್ಕೋಬೇಕಾಗತ್ತೆ. ರುಬ್ಬಿರುವಂಥ ಅಕ್ಕಿ ಮತ್ತು ಉದ್ದಿನಬೇಳೆ ಎರಡೂ ಸಹ ಒಂದೇ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಆಲ್ರೆಡಿ ಒಂಥರ ಬಬಲ್ ಫಾರ್ಮೇಷನ್ ಆಗ್ತಾ ಇದೆ. ಇದು ಏರಿಯೇಷನ್ ಇಂಡಿಕೇಷನ್ ಅಂತ. ಸೊ ಈ ರೀತಿ ನೀವು ರುಬ್ಕೊಂಡ್ರೆ, ಉದ್ದಿನಬೇಳೆನ ಸಾಫ್ಟಾಗಿ ರುಬ್ಕೊಂಡ್ರೆ ಫರ್ಮೆಂಟೇಷನ್ ತುಂಬ ಅಂದ್ರೆ ತುಂಬಾ ಚೆನ್ನಾಗಾಗತ್ತೆ. ಸೊ ಇದನ್ನ ಆದಷ್ಟು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಮ್ಮ ಕೈಯಲ್ಲಿರುವಂತಹ ಹೀಟು ಆ ಹಿಟ್ಟಿಗೆ ತಾಗಬೇಕು. ಆ ರೀತಿಯಾಗಿ ಮಿನಿಮಮ್ ಅಂದರೂ ಒಂದು 5ರಿಂದ 10 ನಿಮಿಷನಾದರೂ ಚೆನ್ನಾಗಿ ಕೈಯಿನ ಸಹಾಯದಿಂದನೇ ನೀವು ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೂಪರ್ ಸಾಫ್ಟ್ ಇಡ್ಲಿ ಮಾಡಲಿಕ್ಕೆ ಯಾವ ರೀತಿ ಇಂಗ್ರೀಡಿಯೆಂಟ್ ಬಳಸೋದು ಅಂತ ನೋಡಿದ್ವಿ, ಹಾಗೆ ಹೇಗೆ ರುಬ್ಬೋದು ಅಂತ ನೋಡಿದ್ವಿ. ಇವಾಗ ಫರ್ಮೆಂಟೇಷನ್ನ ಯಾವ ರೀತಿಯಾಗಿ ಮಾಡಬೇಕು ಅಂತ ನೋಡೋಣ. ಹಿಟ್ಟನ್ನು ರುಬ್ಬಾದ್ಮೇಲೆ ಓವರ್ ನೈಟ್ ನೀವು ಫರ್ಮೆಂಟೇಷನ್ಗೆ ಬಿಡಬೇಕಾಗತ್ತೆ. ಆದಷ್ಟು ಹಿಟ್ಟನ್ನು ವಾರ್ಮ್ ಆಗಿರುವಂತಹ ಅಥವಾ ಬೆಚ್ಚಗಿರುವಂತಹ ಪ್ರದೇಶದಲ್ಲಿ ನೀವು ಇಟ್ಟು ಫರ್ಮೆಂಟೇಷನ್ನ ಮಾಡ್ಕೋಬೇಕಾಗತ್ತೆ. ನೀವೇನಾದರೂ ಈ ಕೋಲ್ಡ್ ರೀಜನಲ್ಲಿದ್ದರೆ ಅಥವಾ ನೀವಿರುವಂತಹ ಸ್ಥಳದಲ್ಲಿ ವಿಂಟರ್ ಸೀಸನ್ ಇತ್ತು ಅಂತಂದರೆ ಓವನ್ನ ಬಳಸ್ಬಿಟ್ಟು ನೀವು ಈ ಹಿಟ್ಟನ್ನು ಫರ್ಮೆಂಟೇಷನ್ ಮಾಡ್ಕೋಬೇಕಾಗತ್ತೆ. ಈ ಓವನ್ನ ಲೈಟ್ನ ಆನ್ ಮಾಡಿಬಿಟ್ಟು ಈ ಹಿಟ್ಟನ್ನು ಅದರೊಳಗಿಟ್ಟರೆ ಫರ್ಮೆಂಟೇಷನ್ ತುಂಬಾ ಚೆನ್ನಾಗಾಗತ್ತೆ. ಅಲ್ದಲೇ ನೀವು ಈ ಫೆನುಗ್ರೀಕ್ ಸೀಡ್ಸ್ ಅಥವಾ ಮೆಂತ್ಯ ಕಾಳು ಹಾಕಿರೋದ್ರಿಂದನೂ ಸಹ ಫರ್ಮೆಂಟೇಷನ್ಗೆ ಬಹಳ ಹೆಲ್ಪ್ ಮಾಡುತ್ತೆ. ಸೊ ನಾನು ಓವರ್ ನೈಟು ಹಿಟ್ಟನ್ನು ಫರ್ಮೆಂಟೇಷನ್ ಆಗಲಿಕ್ಕೆ ಬಿಟ್ಟಿದ್ದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ. ಅಲ್ದಲೇ ನೀವು ಒಂದು ಅಬ್ಸರ್ವ್ ಮಾಡಿದ್ರೆ ನಾನು ಹಿಟ್ಟು ರುಬ್ಬುವಾಗ ಅರ್ಧ ಪಾತ್ರೆಯಷ್ಟು ಹಿಟ್ಟಿತ್ತು. ಫರ್ಮೆಂಟೇಷನ್ ಆದಮೇಲೆ ಅದು ಡಬ್ಬಲ್ ಆಗಿದೆ. ಆಲ್ಮೋಸ್ಟ್ ಪಾತ್ರೆ ತುಂಬನೂ ಸಹ ಹಿಟ್ಟು ತುಂಬ್ಕೊಂಬಿಟ್ಟಿದೆ. ಸೊ ಇದು ಒಳ್ಳೆ ಇಂಡಿಕೇಷನ್ನು. ಅಲ್ದಲೇ ಏರ್ ಫಾರ್ಮೇಷನ್ ನೋಡ್ತಾ ಇರ್ಬೋದು ನೀವು, ತುಂಬಾ ಬಬಲ್ ಬಬಲ್ ಫಾರ್ಮೇಷನ್ ಆಗಿದೆ. ಸೊ ಈ ರೀತಿ ಇದ್ದರೆ ಫರ್ಮೆಂಟೇಷನ್ ಪರ್ಫೆಕ್ಟಾಗಿದೆ ಅಂತ ಅರ್ಥ. ಇಡ್ಲಿ ಹಿಟ್ಟಿಗೆ ಉಪ್ಪನ್ನು ಸೇರಿಸ್ಕೊಂಡು ಲೈಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಓವರ್ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಇಡ್ಲಿ ಪಾತ್ರೆಗೆ ನೀರನ್ನು ಹಾಕ್ಬಿಟ್ಟು ಕುದಿಲಿಕ್ಕೆ ಇಟ್ಟಿದ್ದೀನಿ. ಜೊತೆಗೆ ಮೌಲ್ಡ್ಗಳಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಬಿಟ್ಟು ಗ್ರೀಸ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಕಾಟನ್ ಬಟ್ಟೆ ಇದ್ದರೆ ಕಾಟನ್ ಬಟ್ಟೆನೂ ಹಾಕ್ಬಿಟ್ಟು ನೀವು ಇಡ್ಲಿನ ಹಾಕ್ಕೋಬೋದು. ಡೀಮೋಲ್ಡ್ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಇಲ್ಲ ಅಂತ ಅನ್ನೋರು ಈ ರೀತಿ ಎಣ್ಣೆನ ಹಾಕ್ಕೊಂಡು ಗ್ರೀಸ್ ಮಾಡಿಕೊಂಡು ಈ ಮೌಲ್ಡ್ಗಳಿಗೆ ಆದಷ್ಟು ಹಿಟ್ಟನ್ನು 3/4% ಫಿಲ್ ಆಗೋ ತನಕ ಹಾಕೋಬೇಕಾಗತ್ತೆ. ಮೌಲ್ಡ್ ತುಂಬ ತನಕ ಹಿಟ್ಟನ್ನು ಹಾಕೊಂಬಿಟ್ರೆ ಓವರ್ಫ್ಲೋ ಆಗೋಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಒಂದು 70 to 80% fill ಆಗೋ ತನಕ ಹಾಕ್ಕೊಳ್ಳಿ. ಆ ನೀರು ಸಹ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ಸ್ಟೇಜಲ್ಲಿ ನಾನು ರೆಡಿ ಮಾಡಿಟ್ಕೊಂಡಿರೋಂತಹ ಇಡ್ಲಿ ಸ್ಟ್ಯಾಂಡನ್ನು ಇಡ್ತಾ ಇದ್ದೀನಿ. ಫ್ಲೇಮ್ ಆದಷ್ಟು ಮೀಡಿಯಮಲ್ಲೇ ಇಟ್ಕೊಂಡು 10ರಿಂದ 12 ನಿಮಿಷಗಳ ಕಾಲ ಇಡ್ಲಿಗಳನ್ನ ಬೇಯಿಸ್ಕೋಬೇಕಾಗತ್ತೆ. ಇಡ್ಲಿ ರೆಡಿ ಆದಮೇಲೆ ಡಿಮೋಲ್ಡ್ ಮಾಡೋದಕ್ಕಿಂತ ಮುಂಚೆ ಒಂದೆರಡು ನಿಮಿಷಗಳ ಕಾಲ ರೆಸ್ಟ್ ಮಾಡಲಿಕ್ಕೆ ಬಿಟ್ಬಿಡಬೇಕು. ನಂತರ ಅದನ್ನು ಡಿಮೋಲ್ಡ್ ಮಾಡೋದ್ರಿಂದ ಸುಲಭವಾಗಿ ನೀವು ಇಡ್ಲಿನ ಪಾತ್ರೆಯಿಂದ ಸಪ್ರೇಟ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಇಡ್ಲಿಗಳು ರೆಡಿಯಾಗಿದೆ ಅಂತಹ. ಅಲ್ದಲೇ ಇನ್ನೂ ಎಕ್ಸ್ಟ್ರಾ ಟಿಪ್ಸ್ಗಳನ್ನ ನಿಮಗೆ ಹೇಳೋದಾದರೆ, ಇಡ್ಲಿ ಇನ್ನೂ ಸಾಫ್ಟಾಗಿ ಬರಬೇಕು ಅಂತ ಅಂದರೆ ಒಂದು ಇಡಿಯಷ್ಟು ಉಳಿದಿರೋಂಥ ಅನ್ನನ ಅಕ್ಕಿ ಬೇಳೆ ರುಬ್ಬುವಾಗ ಜೊತೆಗೆ ಹಾಕ್ಕೊಂಡು ರುಬ್ಬಿದ್ರೆ ಇಡ್ಲಿ ಸಾಫ್ಟಾಗಿ ಬರುತ್ತೆ. ಎರಡನೇದು ಏನಪ್ಪ ಅಂತಂದರೆ, ನೀವು ಹಿಟ್ಟನ್ನು ಮಿಕ್ಸ್ ಮಾಡಬೇಕಾದ್ರೆ ತುಂಬ ಜೆಂಟಲಾಗಿ ಮಿಕ್ಸ್ ಮಾಡಬೇಕು. ತುಂಬ ಓವರ್ ಮಿಕ್ಸ್ ಮಾಡಿದ್ರೆ ಇಡ್ಲಿ ಚೆನ್ನಾಗಿ ಬರಲ್ಲ. ಮೂರನೇ ಟಿಪ್ ಏನು ಅಂತಂದರೆ, ನೀವು ಉಪ್ಪನ್ನ ಬಳಸುವಾಗ ರಾಕ್ ಸಾಲ್ಟ್ನ ಬಳಸಿದ್ರೆ ಇದು ಟೇಸ್ಟನ್ನು ಸಹ ಎನ್ಹಾನ್ಸ್ ಮಾಡುತ್ತೆ, ಅಲ್ಲದೆ ಫರ್ಮೆಂಟೇಷನ್ಗೂ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ ಸೂಪರ್ ಸಾಫ್ಟ್ ಆಗಿರುವಂಥ ಇಡ್ಲಿನ ಯಾವ ರೀತಿಯಾಗಿ ಸುಲಭವಾಗಿ ಮನೇಲಿ ಮಾಡ್ಬೋದು ಅಂತ. ಈ ಸ್ಮಾಲ್ ಟಿಪ್ಸ್ಗಳನ್ನ ಫಾಲೋ ಮಾಡಿ ಇಡ್ಲಿ ಹೇಗೆ ಬಂತು ಅಂತ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ರೆಸಿಪಿ ಜೊತೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. Until then, take care, bye.